ಈ ದಿವಸ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ ಕಚೇರಿ ಆವರಣದಲ್ಲಿ ರೈತರು, KR ಪೇಟೆ ತಾಲೂಕಿನ ರೈತರು ಅನಿರ್ದಿಷ್ಟಾವಧಿ ಚಳುವಳಿಯನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ ಇಷ್ಟೇ, 2019ರಿಂದ ಅಕ್ರಮವಾಗಿ ಬಳಕೆ ಮಾಡ್ತಿದ್ದ ವಿದ್ಯುತ್ ಪಂಪ್ಸೆಟ್ಟು ಸಕ್ರಮ ಮಾಡಿಕೊಂಡು ಹಣ ಕಟ್ಟದಂಥ ರೈತರಿಗೆ 4 ವರ್ಷ ಆದರೂ ಕೂಡ ಅವರಿಗೆ ಟ್ರಾನ್ಸ್ಫಾರ್ಮರ್ನ ಅಳವಡಿಸ್ಕೊಟ್ಟಿಲ್ಲ. ಮುಂಬರುವ ಬೇಸಿಗೆ ತೀವ್ರವಾದ ವಿದ್ಯುತ್ ಅಭಾವ ಇರೋದರಿಂದ ಈಗಾಗಲೇ ಇರ್ತಕ್ಕಂಥ ಟ್ರಾನ್ಸ್ಫಾರ್ಮರ್ಗಳು ಅಂದರೆ ಎಷ್ಟು ಓವರ್ಲೋಡ್ ಆಗಿದೆ ಅಂದರೆ ಮುಂದಿನ ದಿನಗಳಲ್ಲಿ ಈ ಎಲ್ಲ ಟ್ರಾನ್ಸ್ಫಾರ್ಮರ್ ಸುಟ್ಟು ರೈತರು ಸಂಕಷ್ಟಕ್ಕೆ ಸಿಕ್ಕಾಕೊಳ್ತಾರೆ. ಆ ಕಾರಣ ತ್ವರಿತವಾಗಿ 4 ವರ್ಷದಿಂದ ಏನು ಈ ಟ್ರಾನ್ಸ್ಫಾರ್ಮರ್ಗಳನ್ನ ಹಾಕ್ಕೊಟ್ಟಿರೋ ಹಣ ಕಟ್ಟಿಸ್ಕೊಂಡು ಅದನ್ನು ತ್ವರಿತವಾಗಿ ಸರ್ಕಾರ ರೈತರಿಗೆ ಅವ್ರ ಪಂಪ್ ಸೆಟ್ಗೆ ಅಳವಡಿಸ್ಕೊಡ್ಬೇಕು ಅನ್ನೋದು ನಮ್ಮ ಮೊದಲನೆಯ ಆದ್ಯತೆಯ ಒತ್ತಾಯ. ಎರಡನೇದು ಒತ್ತಾಯ, ಏನು ವಿದ್ಯುತ್ ಅಪಘಾತದಲ್ಲಿ ಸಾಯ್ತಾರೋ ಅಂಥ ಸಂತ್ರಸ್ತ ಕುಟುಂಬಗಳಿಗೆ ತಕ್ಷಣ ಪರಿಹಾರ ಕೊಡ್ತಾ ಇಲ್ಲ, ಸತಾಯಿಸ್ತಾ ಇದ್ದಾರೆ. ಎಷ್ಟೋ ಸಂದರ್ಭಗಳಲ್ಲಿ ದನ ಕರುಗಳು ಕೂಡ ವಿದ್ಯುತ್ ಅಪಘಾತಕ್ಕೆ ಸಿಕ್ಕಿ ಸಾಯ್ತಾ ಇದ್ದಾವೆ. ಹಾಗಾಗಿ ಈ ವಿದ್ಯುತ್ ತಂತಿಗಳು ಎಲ್ಲೆಲ್ಲಿ ರೈತರ ಹೊಲದಲ್ಲಿ ಆಯ್ದು ಹೋಗ್ತಾ ಇದೆಯೋ ಅವೆಲ್ಲ ಇಂಟರ್ಮೀಡಿಯೇಟ್ ಕಂಬ ಇಲ್ಲದೇ ನೇತಾಡ್ತಾ ಇದ್ದಾವೆ. ಈ ಥರದ ಕಂಬಗಳಿಂದ ಏನು ಕಬ್ಬು ಈಗ ಬೆಳೆದಿದೆಯೋ, ಈಗ ನವಂಬರ್ ಡಿಸೆಂಬರ್ ಕಾಲದಲ್ಲಿ ಸೂಲಂಗಿ ಹೊರಡ್ತದೆ, ಅದು ಹೋಗಿ ವಿದ್ಯುತ್ ತಂತಿಗೆ ತಗಲಿ ಬೆಂಕಿ ಅವಘಡ ಅಪಘಾತಗಳಾಗ್ತಾ ಇವೆ. ಇಂಥ ಹಲವಾರು ಪ್ರಕರಣಗಳಿಗೆ ಇನ್ನೂ ಪರಿಹಾರಗಳನ್ನ ವಿದ್ಯುತ್ ಇಲಾಖೆ ಕೊಟ್ಟಿಲ್ಲ. ಹಾಗಾಗಿ ಅವೆಲ್ಲನೂ ತಕ್ಷಣದಲ್ಲೇ ಅವ್ರಿಗೆ ಸಂತ್ರಸ್ತರಿಗೆ ಪರಿಹಾರ ಕೊಡಬೇಕು ಅನ್ನೋದು ನಮ್ಮ ಎರಡನೇ ಒತ್ತಾಯ. ಮೂರನೇದು ಪ್ರಮುಖದೇನೆಂದರೆ, ಈ ವರ್ಷ ಬರಗಾಲ ಇರೋದ್ರಿಂದ ಎಲ್ಲ ಜಲ ಮೂಲಗಳು ಬತ್ತೋಗ್ತಾ ಇರೋ ಸಂದರ್ಭದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಜೊತೆಗೆ ವಿದ್ಯುತ್ ಅಭಾವ ಭಾಳ ಮಿತಿ ಮೀರಿ ಒಂದು ಪರಾಕಾಷ್ಠೆ ಮುಟ್ಟೋ ಸನ್ನಿವೇಶ ಇರೋದ್ರಿಂದ ಏನು ಈಗಾಗಲೇ ಇನ್ನೊಂದು ತಿಂಗಳೊತ್ತಿಗೆ ಎಲ್ಲ ಜಲವಿದ್ಯುತ್ ಗಾರಗಳೆಲ್ಲ ಮುಚ್ಚಿ ಹೋಗೋ ಸ್ಥಿತಿ ಬರ್ತದೆ. ಜಲಾಶಯಗಳು ಯಾವುದು, ಶರಾವತಿ ಇರ್ಬೋದು, ಇನ್ಯಾವ್ದಾರ ಜಲವಿದ್ಯುತ್ ಉತ್ಪಾದನೆ ಮಾಡುವಂಥ ಎಲ್ಲ ಮೂಲಗಳು ಇವತ್ತು ನೀರಿನ ಅಭಾವದಿಂದ ಮುಚ್ಚೋದ್ರಿಂದ ಮುಂಬರುವ ಫೆಬ್ರವರಿಯಿಂದ ತೀವ್ರವಾದ ವಿದ್ಯುತ್ ಕ್ಷಾಮವನ್ನು ಈ ರಾಜ್ಯ ಎದುರಿಸ್ತದೆ. ಅದಕ್ಕೆ ಸಾಕಷ್ಟು ತಯಾರಿ ಮಾಡ್ಕೊಳ್ಳೋಕ್ಕೆ ಅವಕಾಶಗಳು ಇಲ್ಲದೇ ಇರೋದ್ರಿಂದ ವಿದ್ಯುತ್ ಅನ್ನು ಕಡಿತ ಮಾಡ್ತಕ್ಕಂಥ, ಲೋಡ್ ಶೆಡ್ಡಿಂಗ್ ಮಾಡ್ತಕ್ಕಂಥದ್ದು ಅನಿವಾರ್ಯ ಕೂಡ. ಆದರೆ ಇದರಲ್ಲಿ ತಾರತಮ್ಯ ಬೇಡ, ಸಂಕಷ್ಟ ಎಲ್ಲರಿಗೂ ಇದೆ. ಹಾಗಾಗಿ ಈ ಸಂಕಷ್ಟವನ್ನು ಎಲ್ಲರೂ ಸಮಾನವಾಗಿ ಹಂಚಬೇಕು ಅಂದರೆ ಹೈ ಟೆನ್ಷನ್ ಬಳಕೆದಾರರಿಗೂ ಕೂಡ ಶೇಕಡ ವಿದ್ಯುತ್ ಕೋತಾ ಮಾಡಿ, ಲೋಡ್ ಶೆಡ್ಡಿಂಗ್ ಮಾಡಿ, ಅಲ್ಲಿ ಉಳಿತಾಯ ಆಗೋವಂಥ ಕರೆಂಟನ್ನು ಗ್ರಾಮೀಣ ಪ್ರದೇಶಕ್ಕೆ ವಿತರಣೆ ಮಾಡಬೇಕು ಅನ್ನೋದು ನಮ್ಮದು ಮೂರನೇ ಪ್ರಮುಖವಾದ ಒತ್ತಾಯ. ಇದನ್ನು ಈಡೇರಿಸೋವರೆಗೂ ನಾವು ಧರಣಿಯನ್ನು ಕೈ ಬಿಡೋದಿಲ್ಲ ಅಂತಕ್ಕಂಥದ್ದು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾಯಿದ್ದೀವಿ.
ಸರ್, ಅಧಿಕಾರಿಗಳು ಯಾರೋ ಬೈದ್ರ?
ಈ ನಮ್ಮ KR ಪೇಟೆ ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದಿದ್ದರು, ಅವ್ರ ಕೈ ಕೆಳಗಿನ ಅಸಿಸ್ಟೆಂಟ್ ಇಂಜಿನಿಯರ್ಗಳು, ಸೆಕ್ಷನ್ ಆಫೀಸರ್ಗಳು ಬಂದಿದ್ದರು. ಇನ್ನು ಯಾವ ಅಧಿಕಾರಿಗಳು ಬಂದಿಲ್ಲ. ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಟ್ರೈನಿಂಗ್ ಹೋಗೋಂಥ ಕಾರಣಕ್ಕೆ ಡೆಲ್ಲಿಗೆ ಹೋಗಿದ್ದಾರೆ. ಚೀಫ್ ಇಂಜಿನಿಯರು ಮತ್ತು ನಮ್ಮ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದ MD ಅವರು ಬೆಳಗಾವಿನ ಅಧಿವೇಶನದಲ್ಲಿ ಅಲ್ಲಿದ್ದಾರೆ. ಅವೆಲ್ಲ ಮುಗಿಸ್ಕೊಂಡು ಬರಲಿ, ನಮ್ಮನ್ನು ಸಮಸ್ಯೆಗಳನ್ನ ಇವರೆಲ್ಲ ಪರಿಹರಿಸಲಿ ಅಂತ ನಾವು ಅವ್ರಿಗೆ ಈಗಾಗಲೇ ಒಂದು ವಾರದ ಮುಂಚಿತವಾಗಿ ಅವ್ರಿಗೆ ಸೂಚನೆ ಎಚ್ಚರಿಕೆಯನ್ನು ಕೊಟ್ಟಿದ್ದೋ. ಆದರೂ ಬಂದಿಲ್ಲ ಅವರು. ಅವ್ರು ಬರೋವರೆಗೂ ನಾವು ಧರಣಿಯನ್ನು ಕೈ ಬಿಡೋದಿಲ್ಲ, ನಿರಂತರವಾಗಿ ಮಾಡ್ತೀವಿ.
ನಿರಂತರವಾಗಿ ಮಾಡ್ತೀರಿ.
ಅಹೋರಾತ್ರಿ ಮಾಡ್ತಾಯಿದ್ದೀವಿ. ನಿರಂತರ ಅಂದರೆ ಬರೀ ಹಗಲತ್ತಲ್ಲ, ಹಗಲು ರಾತ್ರಿ ಅಹೋರಾತ್ರಿ ಮಾಡ್ತಾಯಿದ್ದೀವಿ.